ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಇದು ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಏನಿದು ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಬೆಳೆ ಪರಿಹಾರ ಹಣವನ್ನು ಏನ್ ಹಾಕ್ತಾ ಇದ್ರೋ ಅವ್ರಿಗೆ ಯಾರಿಗೆಲ್ಲ ಹಣ ಪೆಂಡಿಂಗ್ ಇದೆಯೋ ಅವ್ರಿಗೂ ಕೂಡ ಇಂದು ಹಣ ಜಮಾವಾಗ್ತಾ ಇದೆ. ಮತ್ತು ಹದಿನೆಂಟು ಜಿಲ್ಲೆ ಲಿಸ್ಟ್ ಅನ್ನು ಕೂಡ ಇಂದು ಬಿಡುಗಡೆ ಮಾಡಿದ್ದಾರೆ. ಮತ್ತು ಅದರ ಜೊತೆಗೆ ನಾನು ಮುಖ್ಯವಾದ ಮಾಹಿತಿಯನ್ನು ಕೂಡ ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಬೆಳೆ ಪರಿಹಾರದ ಹಣದಲ್ಲಿ ಯಾವುದು ಮುಖ್ಯವಾದ ಮಾಹಿತಿ ಅಂದ್ರೆ, ಈಗ ಬಹಳಷ್ಟು ರೈತರಿಗೆ ಹಣ ಬಂದಿದೆ, ಆದರೆ ಅವರಿಗೆ ಒಂದು ಹೆಕ್ಟರ್ಗೆ ಹದಿನೇಳು ಸಾವಿರ ಅಥವಾ ಇಪ್ಪತ್ತೈದು ಸಾವಿರ ಮತ್ತು ಮೂವತ್ತೈದು ಸಾವಿರ ಬರಬೇಕಾಗಿತ್ತು. ಆದರೆ ಅವ್ರಿಗೆ ಹದಿನೇಳು ಸಾವಿರ ಬರಬೇಕಾಗಿರುವ ಹಣವು ಬರೀ ನಾಲ್ಕು ಅಥವಾ ಐದು ಸಾವಿರ ಬಂದಿದೆ ಅಲ್ವಾ, ಅಂತವ್ರಿಗೆ ಇಲ್ಲಿ ಒಳ್ಳೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಒಂದು ಕೆಲಸ ಮಾಡಿದ್ರೆ ಮುಂದಿನ ಹಂತದಲ್ಲಿ ಈ ಒಂದು ಹಣ ನಿಮ್ಮ ಖಾತೆಗೆ ಜಮವಾಗುತ್ತದೆ ಅಂತ ಕೂಡ ತಿಳಿಸಿದ್ದಾರೆ ಸರ್ಕಾರದಿಂದ. ಆ ಒಂದು ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಜನರಿಗೆ ಹಣವು ಬರ್ಬೇಕಾಗಿತ್ತಲ್ವಾ, ಅದರಲ್ಲಿ ಅರ್ಧ ಹಣ ಬಂದು ಇನ್ನು ಎಷ್ಟೋ ಹಣ ಬಂದಿಲ್ವಾ, ಅವ್ರಿಗೆ ಈ ಒಂದು ಕೆಲಸ ಮಾಡಿದ್ರೆ ಹಣ ಜಮವಾಗುತ್ತದೆ. ಮತ್ತು ಅದರ ಜೊತೆಗೆ ಹದಿನೆಂಟು ಜಿಲ್ಲೆ ಲಿಸ್ಟ್ ಅನ್ನು ಕೂಡ ತಿಳಿಸ್ತಾ ಇದ್ದೇನೆ. ಮತ್ತು ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ವೋ ಅವರು ಯಾವ ಕೆಲಸ ಮಾಡಿದ್ರೆ ಹಣ ಬರುತ್ತದೆ ಅಂತ ಕೂಡ ನಾನು ಇವತ್ತು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಮುಖ್ಯವಾಗಿರುವ ಕಾರಣಗಳಿಂದ ನಾನು ಕೂಡ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ ಅಂತ ಕೂಡ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಗೂ ಹಣ ಜಮವಾಗ್ತಾ ಇದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮವಾಗ್ತಾ ಇರುವುದು ಎರಡು ಸಾವಿರದ ಇಪ್ಪತ್ತೈದರ ಮುಂಗಾರು ಹಂಗಾಮಿನಲ್ಲಿ ಕರ್ನಾಟಕದ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಬಹಳಷ್ಟು ಅತಿವೃಷ್ಟಿಯಿಂದ ಮತ್ತು ಪ್ರವಾಹದಿಂದ, ನಿರಂತರವಾದ ಮಳೆಯಿಂದ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮಳೆ ಬರದೇ ಕಾರಣಗಳಿಂದ ಅವರ ಬೆಳೆಗಳು ಹಾನಿಯಾಗಿದ್ದಾವೆ. ಈ ಒಂದು ಅವರ ಬೆಳೆಗಳು ಏನ್ ಹಾನಿಯಾಗಿದೆ ಅಲ್ವಾ, ಅಂತ ಬೆಳೆಗಳಿಗೆ ಇಲ್ಲಿ ಸರ್ಕಾರದಿಂದ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಇದರಿಂದ ಸುಮಾರು ಹದಿನಾಲ್ಕು ಲಕ್ಷ ಹೆಕ್ಟೇರ್ ಭೂ ಪ್ರದೇಶ ಹಾಳಾಗಿರುವ ಕಾರಣಗಳಿಂದ ರೈತರ ಖಾತೆಗೆ ಇಂದು ಜಮಾ ಮಾಡ್ತಾ ಇರುವಂತದ್ದು. ಮತ್ತು ಇದರಿಂದ ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ರೈತರ ನೇರವಾಗಿ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗ್ತಾ ಇದೆ. ಈ ಒಂದು ಹಾನಿಯ ಗಮನದಲ್ಲಿಟ್ಕೊಂಡು ಸರ್ಕಾರದಲ್ಲಿ ಈ ಒಂದು ಭಾರಿ ಮೊತ್ತವನ್ನು ಇಂದು ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಈ ಸರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಳೆ ಪರಿಹಾರ ಹಣವು ಅತ್ಯಂತ ಹೆಚ್ಚಿನವಾಗಿ ಬಿಡುಗಡೆ ಆಗಿ ರೈತರ ಖಾತೆಗೆ ಜಮಾವಾಗ್ತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಸ್ನೇಹಿತರಲ್ಲಿ ಸರ್ಕಾರದಿಂದ ಬಿಡುಗಡೆ ಮಾಡಿದ ಒಟ್ಟು ಪರಿಹಾರ ಎಷ್ಟು ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರು ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರಲ್ಲಿ ಸರ್ಕಾರದ ಬಿಡುಗಡೆ ಆಗಿರುವ ಒಟ್ಟು ಹಣ ಎಷ್ಟು ಅಂತ ನೋಡೋದಾದ್ರೆ ಎಸ್ ಡಿ ಆರ್ ಎಫ್ ಅಡಿಯಲ್ಲಿ ಒಂದು ಸಾವಿರದ ಎರಡ್ನೂರ ಹದಿನೆಂಟು ಕೋಟಿ ಬಿಡುಗಡೆ ಆಗಿದೆ ಮತ್ತು ರಾಜ್ಯ ಸರ್ಕಾರದ ಹೆಚ್ಚುವರಿ ಪರಿಹಾರವಾಗಿ ಒಂದು ಸಾವಿರದ ಮೂವತ್ಮೂರು ಕೋಟಿ ಪರಿಹಾರ ಬಿಡುಗಡೆ ಆಗಿದೆ. ಒಟ್ಟು ಮೊತ್ತ ಎಷ್ಟು ಅಂದ್ರೆ ಎರಡು ಸಾವಿರದ ಎರಡ್ನೂರ ಐವತ್ತೊಂದು ಕೋಟಿ ಬಿಡುಗಡೆ ಆಗಿದೆ. ಈ ಒಂದು ಹಣವು ರೈತರ ಖಾತೆಗೆ ನೇರವಾಗಿ ಡಿಬಿಟಿ ಮೂಲಕ ಜಮಾವಾಗ್ತಾ ಇರುವಂತದ್ದು. ಸ್ನೇಹಿತರಲ್ಲಿ ಬೆಳೆವಾರು ಪರಿಹಾರ ಮತ್ತು ಎಷ್ಟು ಸಿಗ್ತಾ ಇದೆ ಅಂತ ನೋಡೋದಾದ್ರೆ ಒಣಭೂಮಿ ಪ್ರದೇಶಕ್ಕೆ ಹದಿನೇಳು ಸಾವಿರ ಮತ್ತು ನೀರಾವರಿ ಪ್ರದೇಶಕ್ಕೆ ಇಪ್ಪತ್ತೈದು ಸಾವಿರ ಮತ್ತು ತೋಟಗಾರಿಕೆ ದೀರ್ಘಾವಧಿ ಬೆಳೆಗಳಿಗೆ ಇಲ್ಲಿ ಮೂವತ್ತೊಂದು ಸಾವಿರದ ಐನೂರು ಸಿಗ್ತಾ ಇದೆ ಪ್ರತಿ ಹೆಕ್ಟರ್ಗೆ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಹಣವು ಗರಿಷ್ಠ ಎರಡು ಹೆಕ್ಟರ್ಗಿಂತ ಒಳಗಿದ್ರೆ ಮಾತ್ರ ಹಣ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಡಿಬಿಟಿ ಮೂಲಕ ಬರ್ತಾದ ಈ ಒಂದು ಹಣವಾಗಿದೆ. ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದ್ರೆ, ಮೊನ್ನೆ ಒಬ್ಬರು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ್ರು ಏನಂದ್ರೆ, ನಮ್ದು ಇಪ್ಪತ್ತೈದು ಎಕರೆ ಹೊಲವಿದೆ, ಹೌದು ಜಮೀನು ಇದೆ, ಈ ಒಂದು ಇಪ್ಪತ್ತೈದು ಎಕರೆ ಜಮೀನಿಗೂ ಕೂಡ ಹಣ ಬರುತ್ತದೆ ಅಂತ ಕೇಳಿದ್ರು. ಇಲ್ಲ, ಈ ಒಂದು ಹಣವು ಎರಡು ಹೆಕ್ಟರ್, ಹೌದು ಎರಡು ಹೆಕ್ಟರ್ ಭೂ ಪ್ರದೇಶಕ್ಕೆ ಮಾತ್ರ ಹಣ ಜಮವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಇದಕ್ಕೆ ಏಕೆ ಅಂದ್ರೆ ಇಲ್ಲಿ ಸರ್ಕಾರದಿಂದ ನಿರ್ದಿಷ್ಟ ಮಾಹಿತಿಯನ್ನು ಮತ್ತು ಅದಕ್ಕೆ ಆಗಿರುವ ಒಂದಷ್ಟು ಅಂಶಗಳನ್ನು ನೀಡಿರ್ತಾರಲ್ವಾ, ಆ ಒಂದು ಅಂಶಗಳನ್ನು ಒಳಗೊಂಡಿದೆ ಈ ಒಂದು ಎರಡು ಹೆಕ್ಟರ್ ಭೂ ಪ್ರದೇಶ ಭೂಮಿ ಇದ್ದವರಿಗೆ. ಅಂದ್ರೆ ನಿಮ್ದು ಇಪ್ಪತ್ತೈದು ಎಕರೆ ಜಮೀನಿದ್ರು ಆದ್ರೆ ನಿಮ್ಗೆ ಒಂದು ಹಣವು ಎರಡು ಹೆಕ್ಟರ್ ಭೂ ಪ್ರದೇಶಕ್ಕೆ ಮಾತ್ರ ನೀವು ಅರ್ಜಿ ಹಾಕೋದಕ್ಕೆ ನಿಮ್ಗೆ ಅವಕಾಶವಿರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಯಾರಲ್ಲಿ ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಒಂದು ಹಣಕ್ಕೆ ಕಾಯ್ತಾ ಇದ್ದಾರೆ, ಮುಂದಿನ ಬಿತ್ತನೆಗೆ ಸಹಾಯವಾಗುತ್ತದೆ ಅಲ್ವಾ ಅನ್ನೋ ಒಂದು ಸಲುವಾಗಿಗೋಸ್ಕರ ಆದ್ರೂ ಈ ಒಂದು ಹಣ ನಮ್ಗೆ ಇವತ್ ಬರ್ಬೋದು ಅಥವಾ ನಾಳೆ ಬರ್ಬೋದು ಅಂತ ಬಹಳಷ್ಟು ರೈತರು ಕೂಡ ಕಾಯ್ತಾ ಇದ್ದಾರೆ. ಆದರೆ ಇಲ್ಲಿ ಸರ್ಕಾರದಿಂದ ನಲವತ್ನಾಲ್ಕು ಸಾವಿರದ ಎರಡ್ನೂರ ಎಂಟು ರೈತರಿಗೆ ಇನ್ನೂ ಹಣ ಹೋಗಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಯಾಕೆ ಈ ಒಂದು ಮಾಹಿತಿಯನ್ನು ಹೊರಡೆ ಹೊರಗಡೆ ಹಾಕಿದ್ದಾರೆ ಅಂತ ನೋಡೋದಾದ್ರೆ, ಕಂದಾಯ ಸಚಿವರ ಪ್ರಕಾರ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಏನಂದ್ರೆ ಇಲ್ಲಿ ನಲವತ್ನಾಲ್ಕು ಸಾವಿರದ ಎರಡ್ನೂರ ಎಂಟು ರೈತರಿಗೆ ಇನ್ನೂ ಹಣ ಜಮಾ ಆಗಿಲ್ಲ. ಕಾರಣ ಯಾವುದು ಅಂತ ನೋಡೋದಾದ್ರೆ ಅವರ ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿಲ್ಲ. ಇದು ಕೂಡ ಅತ್ಯಂತ ದೊಡ್ಡ ಸಮಸ್ಯೆ ಆಗಿದೆ. ಯಾಕಂದ್ರೆ ಯಾವುದೇ ಒಂದು ಹಣ ನಿಮ್ಮ ಖಾತೆಗೆ ಬರ್ಬೇಕಂದ್ರೆ ನಾನು ನಿಮ್ಗೆ ಅರ್ಜಿ ಹಾಕಬೇಕಾದ್ರೂ ಅಥವಾ ಇಷ್ಟು ಸರಿ ವಿಡಿಯೋ ಮಾಡಬೇಕಾದ್ರೂ ಏನೆಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಸರಿ ಇರಬೇಕು ಅಂತ ಕೂಡ ನಾನು ನಿಮ್ಗೆ ಪದೇ ಪದೇ ಕೂಡ ತಿಳಿಸಿದ್ದೇನೆ. ಆದ್ರೂ ಕೂಡ ನೀವು ಇಷ್ಟು ತಪ್ಪು ಮಾಡಿದ್ದೀರಲ್ಲ, ಅದಕ್ಕೋಸ್ಕರ ಇಲ್ಲಿ ಹಣ ಬರ್ತಾ ಇಲ್ಲ ಅಂತ ಕೂಡ ನಾನು ಇನ್ನೂ ಒಂದು ಸರಿ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಕೂಡ ಈ ಒಂದು ಮಾಹಿತಿಯನ್ನು ಕೂಡ ಹೊರಡಿಸಿದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಖಾತೆ ಲಿಂಕ್ ಆಗಿಲ್ಲ, ಆ ಒಂದು ಸಮಸ್ಯೆಗಳಿಂದ ಇಲ್ಲಿ ನಲವತ್ನಾಲ್ಕು ಸಾವಿರದ ಎರಡ್ನೂರ ಎಂಟು ರೈತರಿಗೆ ಇನ್ನೂ ಹಣ ಹೋಗಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಅದರ ಜೊತೆಗೆ ನಿಮ್ಮ ಹೆಸರು ಕೂಡ ಮಿಸ್ ಮ್ಯಾಚ್ ಆಗ್ತಾ ಇರುವಂತದ್ದು ಮತ್ತು ಎಫ್ ಐ ಡಿ ಕೂಡ ತಪ್ಪಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ ಮತ್ತು ದಾಖಲೆಗಳಲ್ಲಿ ದೋಷವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾವಾಗುತ್ತದೆ. ಅದಕ್ಕೋಸ್ಕರ ನಾನು ಕೂಡ ಇಂದು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ ಮತ್ತು ಹಲವಾರು ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಆ ಒಂದು ವಿಡಿಯೋ ನಿಮಗೆ ನಾನು ಯಾವುದೇ ಒಂದು ಸರ್ಕಾರದಿಂದ ಹೊಸ ಮಾಹಿತಿ ಆಗಿರ್ಬೋದು ಅಥವಾ ಬೆಳೆ ಪರಿಹಾರ ಮತ್ತು ಪಿಎಂ ಕಿಸಾನ್ ಯೋಜನೆ ಹಣ ಆಗಿರ್ಬೋದು, ರೈತರ ಪರವಾಗಿ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ಒಂದು ಮಾಹಿತಿ ನಿಮಗೆ ಗೊತ್ತಾಗುವಂತದ್ದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ. ನಾನು ಸರ್ಕಾರದಿಂದ ನೀಡಿರುವ ರೈತರ ಪರವಾಗಿ ಈ ಒಂದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ತಿಳಿಸ್ತೇನೆ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ. ಈ ಒಂದು ಹಣ ಪಡೆಯಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಲೇಬೇಕು. ಹಾಗಿದ್ರೆ ಮಾತ್ರ ಹಣ ಜಮಾವಾಗುತ್ತದೆ. ಈಗೂ ಕೂಡ ನಿಮಗೆ ಅವಕಾಶ ಮಿಂಚಿಲ್ಲ, ಈ ಒಂದು ಅವಕಾಶ ನಿಮಗೆ ಇನ್ನೂ ಇದೆ. ನಿಮ್ದು ಏನಾದರೂ ಆಧಾರ್ ಕಾರ್ಡ್ ಸಮಸ್ಯೆ ಇದ್ರೆ ಅಥವಾ ನಿಮ್ಮ ಬ್ಯಾಂಕ್ ಖಾತೆ ಇನ್ನೂ ಸಮಸ್ಯೆ ಇದ್ರೆ ಅದನ್ನು ಕೂಡ ಈಗ ಸರಿಪಡಿಸ್ಕೊಂಡ್ರೆ ಇನ್ನೂ ನಿಮಗೆ ಹಣವನ್ನು ಹಾಕ್ತಾರೆ. ಏಕೆಂದ್ರೆ ನಿಮ್ಮ ನಿಮ್ಮ ಬ್ಯಾಂಕಿಗೆ ಈ ಒಂದು ಹಣ ಜಮಾವಾಗಿದೆ, ಆದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಅದಕ್ಕೋಸ್ಕರ ನಿಮ್ಮ ಯಾವುದೇ ಒಂದು ದಾಖಲೆಗಳು ಸರಿಯಾಗಿದ್ರೆ ಖಂಡಿತವಾಗಿ ಹಣ ಬರುತ್ತದೆ, ತಪ್ಪಾಗಿದ್ರೆ ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ. ಇದನ್ನು ಸರಿಪಡಿಸ್ಕೋಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಸರಿಪಡಿಸಿಕೊಂಡು ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಯಾವ ರೀತಿ ಈ ಒಂದು ಹಣವನ್ನು ಸರಿಪಡಿಸ್ಕೊಳ್ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಏನ್ ಮಾಡ್ಬೇಕಂದ್ರೆ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಖಾತೆ ಲಿಂಕ್ ಆಗಿರ್ಬೇಕು. ಬ್ಯಾಂಕಿಗೆ ಹೋಗಿ ನೀವು ಡಿ ಬಿ ಟಿ ಮೂಲಕ ಆಕ್ಟಿವ್ ಆಗಿದೆಯಾ ಇಲ್ವಾ ಅಂತ ಕೂಡ ಕೇಳಿ. ಈ ಒಂದು ಹಣ ನಿಮ್ಗೆ ಬರ್ತದಾ ಬರಲ್ವಾ ಅಂತ ಕೇಳಿ. ನಿಮ್ಮ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಆಗಿರ್ಬೇಕು ಅಂತ ಕೂಡ ತಿಳಿಸ್ತಾನೆ, ಅಂದ್ರೆ ಅಪ್ಡೇಟ್ ಆಗಿರ್ಬೇಕು ಅಂತ ಕೂಡ ತಿಳಿಸ್ತಾನೆ. ಹೆಸರು ಕೂಡ ನೋಂದಣಿ ಮಾಡ್ಕೊಳ್ಬೇಕು, ಅಂದ್ರೆ ಮೂರು ಡಾಕ್ಯುಮೆಂಟ್ಸ್ ನಿಮ್ಮದೇ ಇರಬೇಕು ಅಂತ ಕೂಡ ತಿಳಿಸ್ತದೆ. ಇಲ್ಲಿ ಸರ್ಕಾರದಿಂದ ಏನು ಹೇಳಲಾಗಿದೆ ಅಂದ್ರೆ ನಿಮ್ಮ ಒಂದು ಹೆಸರು ಇರ್ತದಲ್ಲ, ಆ ಒಂದು ನೋಂದಣಿ ಆಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. ಏನಂದ್ರೆ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಮತ್ತು ಎಫ್ ಐ ಡಿ ಇರ್ತದಲ್ವಾ, ಆ ಒಂದು ಮೂರು ಡಾಕ್ಯುಮೆಂಟ್ಸ್ ಅಲ್ಲೂ ಕೂಡ ನಿಮ್ದು ಹೆಸರು ಒಂದೇ ತರ ಇರಬೇಕು, ಒಂದು ಅಕ್ಷರವು ಮಿಸ್ಟೇಕ್ ಇರಬಾರ್ದು ಅಂತ ಕೂಡ ತಿಳಿಸಲಾಗಿದೆ. ಅದಕ್ಕೋಸ್ಕರ ಈ ಒಂದು ಹಣ ನಿಮ್ಗೆ ಬರೋದಿಲ್ಲ. ಅದಕ್ಕೋಸ್ಕರ ಯಾರು ಕೂಡ ನಿಮ್ದು ಈ ರೀತಿ ಒಂದು ಅಕ್ಷರ ಏನ್ ಬಿಡಪ್ಪ ಒಂದು ಒತ್ತಕ್ಷರ ತಪ್ಪಾಗಿದೆ ಅಂತ ಅನ್ಕೊಳಕ್ ಹೋಗಬೇಡಿ. ಏನಾದ್ರೂ ನಿಮ್ದು ಆ ತರ ಇದ್ರೆ ಅದನ್ನು ಇವಾಗಲೇ ಸರಿಪಡಿಸ್ಕೊಳ್ಳಿ. ಈ ಒಂದು ಹಣಕ್ಕೆ ಅಷ್ಟೇ ಅಲ್ಲ, ಮುಂದಿನ ಯಾವುದೇ ಒಂದು ಹಣ ಪಡೆಯಬೇಕಂದ್ರೆ ಈ ಒಂದು ಡಾಕ್ಯುಮೆಂಟ್ಸ್ ನೀವು ಸರಿ ಇರಬೇಕು. ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ಎಫ್ ಐ ಡಿ ಸರಿಪಡಿಸುವುದು ಯಾವ ರೀತಿ ಅಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಅಥವಾ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿಗೆ ಅಥವಾ ಕೃಷಿ ಇಲಾಖೆ ಕಚೇರಿ ಇರ್ತದಲ್ವಾ, ಅಲ್ಲಿ ಹೋಗಿ ನೀವು ಎಫ್ ಐ ಡಿ ಅನ್ನು ತಿದ್ದುಪಡಿಸಿಕೊಳ್ಳಿ. ಹೊಸದಾಗಿ ಅವರು ನಿಮ್ಗೆ ಎಫ್ ಐ ಡಿ ಅನ್ನು ತಿದ್ದುಪಡಿಸಿ ಈ ಒಂದು ಹೊಸದಾಗಿ ಮಾಡ್ಕೊಡ್ತಾರೆ. ಅದನ್ನು ನೀವು ಸರಿಪಡಿಸ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಖಾತೆಗೆ ಹಣ ಜಮವಾಗುತ್ತದೆ. ಕೊಡ್ತಾರೆ. ಪ್ರತಿಯೊಬ್ಬರು ಕೂಡ ಈ ರೀತಿ ಚೆಕ್ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ ಅಂತ ಕೂಡ ತಿಳಿಸ್ತಾನೆ. ಯಾರಿಗೆ ಇನ್ನೂ ಹಣ ಬಂದಿಲ್ವೋ ಅವರಿಗೆ ಅಂತ ನಾನು ಈ ಒಂದು ಮುಖ್ಯ ಮಾಹಿತಿಯನ್ನು ಕೂಡ ತಿಳಿಸಿದ್ದೇನೆ. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಂಡು ಬ್ಯಾಂಕಿಂದ ನೀಡಿರುವ ಈ ಒಂದು ಹಣವನ್ನು, ಸರ್ಕಾರದಿಂದ ಬ್ಯಾಂಕಿಗೆ ಒಂದು ಹಣ ಬಂದಿದೆ, ಆದರೆ ನಿಮ್ಮ ಖಾತೆಗೆ ಹಣ ಬಂದಿಲ್ಲ, ಅದಕ್ಕೋಸ್ಕರ ತಿಳಿಸ್ತಾ ಇರುವಂತದ್ದು. ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡ್ರೆ ಖಂಡಿತವಾಗಿ ಬ್ಯಾಂಕ್ನವರು ನಿಮ್ಮ ಖಾತೆಗೆ ಹಣ ಹಾಕ್ತಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿ ನಿಮಗೆ ತಲೆಯಲ್ಲಿಟ್ಕೊಂಡು ಪ್ರತಿಯೊಬ್ಬರು ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ. ಯಾಕಂದ್ರೆ ನಾನು ನಿಮಗೆ ಪದೇ ಪದೇ ಕೂಡ ತಿಳಿಸ್ತಾ ಇದ್ದೇನೆ, ಇದು ಸರ್ಕಾರದಿಂದ ಬಿಗ್ ಅಪ್ಡೇಟ್ ಆಗಿದೆ ಮತ್ತು ಸರ್ಕಾರದಿಂದ ನೀಡಿರುವ ಮಾಹಿತಿ ಆಗಿದೆ. ನಿಮ್ಮ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಹಣ ನಿಮಗೆ ಜಮಾವಾಗುತ್ತದೆ. ನಾನು ಕೂಡ ನಿಮಗೆ ಹಲವಾರು ಜನರಿಗೆ ಈ ಒಂದು ಮಾಹಿತಿ ತಿಳಿಸೋದಕ್ಕೋಸ್ಕರ ಸರ್ಕಾರದಿಂದ ನೀಡಿರುವ ಈ ಒಂದು ಮಾಹಿತಿಯನ್ನು ರಿಸರ್ಚ್ ಅನ್ನು ಮಾಡಿ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ತಿಳಿಸ್ತಾ ಇರುವಂತದ್ದು, ಪ್ರತಿಯೊಬ್ಬರು ಕೂಡ ನಿಮಗೆ ಈ ಒಂದು ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಹಣ, ಯಾವುದೇ ಒಂದು ಕಂತಿನ ಹಣ ಆಗಿರ್ಬೋದು, ಅದು ಕೂಡ ನಿಮಗೆ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಹಣ ನಿಮ್ಮ ಖಾತೆಗೆ ಜಮಾವಾಗುವಂತದ್ದು. ನೋಡಿ ಸ್ನೇಹಿತರೆ, ಇಲ್ಲಿ ನಲವತ್ನಾಲ್ಕು ಸಾವಿರದ ಎರಡ್ನೂರ ಎಂಟು ರೈತರಿಗೆ ಹಣ ಇನ್ನೂ ಜಮಾವಾಗಿಲ್ಲ. ಅದಕ್ಕೋಸ್ಕರ ನಿಮ್ಮ ಡಾಕ್ಯುಮೆಂಟ್ಸ್ ಯಾವುದೇ ತಪ್ಪಿದ್ರು ಅದನ್ನು ಸರಿಪಡಿಸಿಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಕಡಿಮೆ ಹಣ ಬಂದಿದ್ದರೆ ಏನ್ ಮಾಡ್ಬೇಕು ಅಂತ ನೋಡೋದಾದ್ರೆ, ಬಹಳಷ್ಟು ಜಿಲ್ಲೆಗಳಲ್ಲಿ ಈಗ ಸರ್ಕಾರದಿಂದ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸರ್ಕಾರದಿಂದ ಈಗ ಒಂದು ಜಿಲ್ಲೆಗೆ ಹಣವನ್ನು ಬಿಡುಗಡೆ ಮಾಡಿದ್ರೆ ಅಲ್ಲಿ ಆ ಒಂದು ಜಿಲ್ಲೆಯಲ್ಲಿ ಐವತ್ತು ಪರ್ಸೆಂಟ್ ರೈತರಿಗೆ ತಲುಪಿದೆ, ಇನ್ನೂ ಐವತ್ತು ಪರ್ಸೆಂಟ್ ರೈತರಿಗೆ ತಲುಪಿಲ್ಲ. ಈ ಒಂದು ಐವತ್ತು ಪರ್ಸೆಂಟ್ ರೈತರಿಗೆ ತಲುಪಿದೆ ಅಲ್ವಾ, ಅವ್ರಿಗೆ ಹಣ ಕಡಿಮೆ ಹೋಗಿದೆ. ಮತ್ತು ಇನ್ನು ಐವತ್ತು ಪರ್ಸೆಂಟ್ ರೈತರಿಗೆ ತಲುಪಿಲ್ವಲ್ಲ, ಅವರು ಒಂದು ಡಾಕ್ಯುಮೆಂಟ್ಸ್ ಏನೋ ಒಂದು ಸಮಸ್ಯೆ ಇದೆ, ತಾಂತ್ರಿಕ ತೊಂದರೆಯಿಂದ ಅವ್ರಿಗೆ ಹಣ ಜಮಾವಾಗಿಲ್ಲ. ಮತ್ತು ಇಲ್ಲಿ ನೀವೇನ್ ಮಾಡ್ಬೇಕಂದ್ರೆ ಹಣ ಕಡಿಮೆ ಬಂದಿದ್ರೆ ಏನ್ ಮಾಡ್ಬೇಕು ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಅಂದ್ರೆ ಇಲ್ಲಿ ಬೆಳೆ ಹಾನಿ ಸರ್ವೆ ದಾಖಲೆ ಸರಿಯಾಗಿ ಮಾಡಿದ್ದಾರಾ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಜಿ ಪಿ ಎಸ್ ಫೋಟೋ ಸರಿಯಾಗಿ ತೆಗ್ದಿದ್ದಾರಾ ಇಲ್ವಾ ಅಂತ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತು ದೂರು ಸಲ್ಲಿಸಿ, ಅಂದ್ರೆ ಕೃಷಿ ಕಚೇರಿಗೆ ಅಥವಾ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಗೆ ಹೋಗಿ ದೂರು ಸಲ್ಲಿಸಿ. ಯಾಕಂದ್ರೆ ನೀವು ಅಲ್ಲಿ ತಾನೇ ಅರ್ಜಿ ಹಾಕೋದು, ಎಷ್ಟು ಎಕರೆಗೆ ಅರ್ಜಿ ಹಾಕಿದ್ದೀರಿ, ಈ ಒಂದು ಹಣ ನಿಮ್ಗೆ ಎಷ್ಟು ಹಣ ಬಂದಿದೆ ಅಂತ ಕೂಡ ಒಂದ್ಸರಿ ಚೆಕ್ ಮಾಡ್ಕೊಂಡು ನೀವು ನೀವು ಪ್ರತಿಯೊಬ್ಬರು ಕೂಡ ದೂರು ಸಲ್ಲಿಸಿ ಹೆಚ್ಚುವರಿ ಪರಿಹಾರವನ್ನು ನಿಮಗೆ ಸಿಗುವಂತೆ ಅವರು ಕೂಡ ಮಾಡ್ತಾರೆ. ಹೌದು ಸ್ನೇಹಿತರೆ, ನಿಮ್ಮ ಡಾಕ್ಯುಮೆಂಟ್ಸ್ ಪ್ರತಿಯೊಂದು ಕೂಡ ಸರಿ ಇದ್ದು ನಿಮ್ದು ಇಷ್ಟು ಎಕರೆ ಹಾನಿಯಾಗಿದೆ ಅಂತ ಕೂಡ ಅವರಿಗೆ ತಿಳಿಸಿದ್ರೆ ಮತ್ತು ಅವರಿಗೆ ನೀವು ದೂರು ಸಲ್ಲಿಸಿದ್ರೆ ನಿಮ್ದು ಯಾವುದೇ ಒಂದು ಪೆಂಡಿಂಗ್ ಇರುವಂತಹ ಹಣ ಆಗಿರ್ಬೋದು ಮತ್ತು ಈಗ ಅರ್ಧ ಹಾಕಿದ್ದಾರೆ, ಇನ್ನೂ ಅರ್ಧ ಬರ್ಬೇಕಲ್ವಾ, ಆ ಒಂದು ಹಣ ಪಡೆಯಬೇಕಂದ್ರೆ ದೂರು ಸಲ್ಲಿಸಿ ಈ ಒಂದು ಯೋಜನೆಯ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಏಕೆಂದ್ರೆ ಇದು ಅತ್ಯಂತ ಮುಖ್ಯವಾಗಿರುವ ಮಾಹಿತಿಯಾಗಿದೆ. ಯಾಕೆಂದ್ರೆ ಇಲ್ಲಿ ಸರ್ಕಾರದಿಂದ ನೀಡಿರುವ ಈ ಒಂದು ಯೋಜನೆ ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಯಾರಿಗೆಲ್ಲ ಹಣ ಕಡಿಮೆ ಬಂದಿದೆಯೋ, ಬೆಳೆ ಹಾನಿ ಸರ್ವೆ ದಾಖಲೆ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಒಂದ್ಸರಿ ಚೆಕ್ ಮಾಡಿಕೊಂಡು, ಜಿ ಪಿ ಎಸ್ ಫೋಟೋ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ನೋಡಿ ದೂರು ಸಲ್ಲಿಸಿ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅಥವಾ ಕೃಷಿ ಕಚೇರಿಗೆ ಹೋಗಿ ದೂರು ಸಲ್ಲಿಸಿ ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಮುಖ್ಯವಾದ ಮಾಹಿತಿ ಏನು ಅಂದ್ರೆ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಇಲ್ಲಿ ಹದಿನೆಂಟು ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ಬಿಟ್ಟಿದ್ದಾರೆ. ಈ ಒಂದು ಹದಿನೆಂಟು ಜಿಲ್ಲೆಯ ಲಿಸ್ಟು ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಸರ್ಕಾರದಿಂದ ಇಂದು ಯಾವ ಜಿಲ್ಲೆಗೆ ಹಣ ಜಮಾ ಮಾಡ್ತಾ ಇದ್ದಾರೆ ಅಂತ ಕೂಡ ಮುಖ್ಯವಾಗಿರುವ ಮಾಹಿತಿ ಇದಾಗಿದೆ. ಸ್ನೇಹಿತರೆ, ಇಲ್ಲಿ ಹದಿನೆಂಟು ಜಿಲ್ಲೆಗಳಲ್ಲಿ ಮೊದಲನೇ ಜಿಲ್ಲೆ ವಿಜಯಪುರ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆ, ಹಾವೇರಿ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಗೂ ಈ ಒಂದು ಹಣ ಜಮಾವಾಗ್ತಾ ಇದೆ. ಮತ್ತು ಗದಗ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಜಮಾವಾಗ್ತಾ ಇರುವಂತದ್ದು. ಕಲಬುರಗಿ, ಬೀದರ್, ಯಾದಗಿರಿ, ದಾವಣಗೆರೆ, ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಗೂ ಇಂದು ಜಮಾವಾಗ್ತಾ ಇರುವಂತದ್ದು. ಚಾಮರಾಜನಗರ, ಮೈಸೂರು, ಮಂಡ್ಯ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಈ ಒಂದು ಹಣ ಜಮಾವಾಗ್ತಾ ಇರುವಂತದ್ದು. ಸ್ನೇಹಿತರೆ, ಇಲ್ಲಿ ಹಲವಾರು ರೈತರಿಗೆ ಹಂತ ಹಂತವಾಗಿ ರೈತರಿಗೆ ಈ ಒಂದು ಹಣ ಜಮಾವಾಗ್ತಾ ಇದೆ. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಈ ಒಂದು ಹಣ ಜಮಾವಾಗ್ತಾ ಇದೆ. ಆದ್ರೆ ಈ ಒಂದಿಷ್ಟು ಜಿಲ್ಲೆಗಳಿಗೆ ಹಂತ ಹಂತವಾಗಿ ಜಮಾವಾಗ್ತಾ ಇರುವಂತದ್ದು. ಸರ್ಕಾರದಿಂದ ಈಗಾಗಲೇ ಹಣ ಬಹಳಷ್ಟು ಜಿಲ್ಲೆಗೆ ತಲುಪಿಸಿದ್ದಾರೆ. ಇಷ್ಟು ಜಿಲ್ಲೆಗಳಿಗೆ ಇಂದು ಹಾಕ್ತಾ ಇದ್ದಾರೆ. ಮತ್ತು ಯಾರಿಗೆ ಇನ್ನೂ ಹಣ ಬಂದಿಲ್ವೋ ಪ್ರತಿಯೊಬ್ಬರು ಕೂಡ ಬರುವಂತದ್ದು. ಒಂದ್ಸರಿ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಚೆಕ್ ಮಾಡಿಸ್ಕೊಂಡು ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಇಷ್ಟು ಜಿಲ್ಲೆಗಳಿಗೆ ಇಂದು ಹಣ ಜಮಾವಾಗ್ತಾ ಇದೆ. ಇಷ್ಟು ಜಿಲ್ಲೆಗಳಿಗೆ ಬಂದ ಬಳಿಕ ಉಳಿದ ಜಿಲ್ಲೆಗೂ ಕೂಡ ಹಂತ ಹಂತವಾಗಿ ಬರುತ್ತಿದೆ. ಈಗ ಇಷ್ಟು ಜಿಲ್ಲೆಗಳಿಗೆ ಇಂದು ಹಾಕ್ತಾ ಇದ್ದಾರೆ. ಇಷ್ಟು ಜಿಲ್ಲೆಗಳಿಗೆ ಇಂದು ಬಂದ ಬಳಿಕ ಉಳಿದ ಜಿಲ್ಲೆಗೂ ಕೂಡ ಹಣ ಜಮಾವಾಗುವಂತದ್ದು. ಯಾರು ಕೂಡ ಆತಂಕ ಪಡಬೇಡಿ. ಈ ಒಂದು ಹಣ ನಿಮ್ಮ ಹಕ್ಕಿನ ಹಣವಾಗಿದೆ. ನಿಮ್ಮ ಡಾಕ್ಯುಮೆಂಟ್ಸ್ ತಪ್ಪಿದ್ರೆ ಮಾತ್ರ ಈ ಒಂದು ಹಣ ನಿಮಗೆ ಬರೋದಿಲ್ಲ. ಸರಿ ಇದ್ರೆ ಖಂಡಿತವಾಗಿ ನಿಮಗೆ ಹಣ ಬಂದೇ ಬರುವಂತದ್ದು. ಒಂದ್ಸರಿ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಕೃಷಿ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಈ ಒಂದು ಡಾಕ್ಯುಮೆಂಟ್ಸ್ ನೀವು ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಕೊಳ್ಳಿ. ಸರಿ ಇದ್ರೆ ಸರಿ ಬಿಡಿ, ಸರಿ ಇಲ್ಲ ಅಂದ್ರೆ ಸರಿಪಡಿಸಿಕೊಳ್ಳಿ ಅಂತ ಕೂಡ ತಿಳಿಸ್ತಾನೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿ ಮುಖ್ಯವಾಗಿರುವ ಕಾರಣಗಳಿಂದ ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಮುಖ್ಯವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತರ ವಾಟ್ಸ್ಆಪ್ ಗ್ರೂಪ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಏಕೆಂದ್ರೆ ಬಹಳಷ್ಟು ಜನರಿಗೆ ಈ ಒಂದು ವಿಡಿಯೋ ತಲುಪಬೇಕಾಗಿದೆ. ಏಕೆಂದ್ರೆ ಅವರಿಗೆ ಎಷ್ಟೋ ಜನರಿಗೆ ಹಣ ಬಂದಿರುತ್ತದೆ, ಆದ್ರೆ ಕಡಿಮೆ ಬಂದಿರುತ್ತದೆ ಅಲ್ಲ, ಅವ್ರಿಗೂ ಈ ಒಂದು ಮಾಹಿತಿ ಮುಖ್ಯವಾಗಿದೆ. ಅವ್ರಿಗೂ ಯಾವ ಕೆಲಸ ಮಾಡಿದ್ರೆ ಹಣ ಬರುತ್ತದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸಿದ್ದೇನೆ. ಮತ್ತು ಇಲ್ಲಿ ಹದಿನೆಂಟು ಜಿಲ್ಲೆ ಲಿಸ್ಟ್ ಅನ್ನು ಕೂಡ ತಿಳಿಸಿದ್ದೇನೆ. ಮತ್ತು ಹಣ ಯಾರಿಗೆ ಬಂದಿಲ್ವೋ ಅವರು ಕೂಡ ಯಾವ ಕೆಲಸ ಮಾಡಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸಿದ್ದೇನೆ. ಇದು ಸರ್ಕಾರದಿಂದ ಬಿಗ್ ಅಪ್ಡೇಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿಗೆ ಪ್ರತಿಯೊಬ್ಬರು ಕೂಡ ಅರ್ಹರಿದ್ದೀರಿ. ಅದಕ್ಕೋಸ್ಕರ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ರೈತರ ವಾಟ್ಸ್ಆಪ್ ಗ್ರೂಪ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ಸ್ನೇಹಿತರೆ, ಈ ತರದ ಮಾಹಿತಿಗೋಸ್ಕರ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಆಗಿರ್ಬೋದು ಮತ್ತು ಈ ರೀತಿ ಯಾವುದೇ ಒಂದು ಬೆಳೆ ಪರಿಹಾರ ಆಗಿರ್ಬೋದು, ಪಿ ಎಂ ಕಿಸಾನ್ ಯೋಜನೆ ಹಣ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸುತ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಿಮ್ಮ ಜಿಲ್ಲೆ ಯಾವುದು ಮತ್ತು ನಿಮಗೆ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ತಿಳಿಸಿ ಮತ್ತು ಎಷ್ಟು ಹಣ ಬಂದಿದೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಯಾರು ಕೂಡ ಇನ್ನೂ ಹಣ ಪಡೆದುಕೊಂಡಿಲ್ವೋ ಬೇಗ ಬೇಗ ಹಣ ಪಡೆದುಕೊಳ್ಳಿ, ಒಂದ್ಸರಿ ಚೆಕ್ ಮಾಡ್ಕೊಂಡ್ಬಿಡಿ. ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿ ಮುಖ್ಯವಾಗಿರುವ ಕಾರಣಗಳಿಂದ ನಾನು ಕೂಡ ನಿಮಗೆ ವಿಡಿಯೋ ಮುಖಾಂತರ ತಿಳಿಸಿದ್ದೇನೆ. ಸ್ನೇಹಿತರೆ, ಧನ್ಯವಾದಗಳು.